ಏನೋ ಆಗೈತೆ ಗುರು. ಓ ಆಕ್ಸಿಡೆಂಟ್. ಓ ಓ ಸ್ಪಾಟೇ ಆಗೋಗೋನಲ್ಲ ಗುರು. ಯಪ್ಪ, ಏನಾಗಿದೆ ಅಣ್ಣ? ಏನಾಗಿದೆ?
BMTC bus ಹಚ್ಬಿಟ್ಟು
ಹತ್ಸಿರೋದಾ?
ಬಸ್ ಹೋಗ್ಬಿಟ್ಟಿದೆ.
ಓ ಮೈ ಗಾಡ್. ಯಪ್ಪ ಸ್ನೇಹಿತರೆ, ಪಾಪ ನಿಮ್ಗೇನೋ ತೋರ್ಸೋಕೆ ಹೋಗಿ ನಾನು ಏನೋ ತೋರಿಸ್ದಂಗೆ ಆಗೋಯ್ತು. ಅದು ನೋಡೋಕ್ಕೂ ಆಗ್ತಾ ಇಲ್ಲ ಪಾಪ. ಹೊಸ ವರ್ಷ ನೋಡಿ, ಇದೇ ಡಿಯೋ ಅಲ್ಲಿ ನಿಂತಿದೆ ನೋಡಿ, ಬ್ಲ್ಯಾಕ್ ಕಲರ್ ಡಿಯೋ. ಯಪ್ಪ, BMTC bus ಹತ್ತಿಸ್ಕೊಂಡು ಹೋಗ್ಬಿಟ್ಟಿದೆ, ಸ್ಪಾಟಲ್ಲೇ ಡೆತ್ ಆಗ್ಬಿಟ್ಟಿದೆ. ಮೈ ಫುಲ್ ಎಲ್ಲಿ ನೋಡಿದ್ರು ಬ್ಲಡ್ಡೇ. ಯಪ್ಪ, ಓ ಮೈ ಗಾಡ್, ಲಿಟ್ರಲಿ ನೋಡೋಕ್ಕೆ ಆಗ್ತಾ ಇಲ್ಲ ಅದನ್ನು, ಆ ರೀತಿ ಇದಾಗ್ಬಿಟ್ಟಿದೆ. ತಲೆ ಗಿಲೆ ಎಲ್ಲ ಬಜ್ಜಿ ಆದಂಗೆ ಆಗ್ಬಿಟ್ಟೈತೆ. ಹೊಸ ವರ್ಷದ ದಿನ ಪಾಪ ಎಲ್ಲಿಗೆ ಹೋಗ್ತಾ ಇದ್ರೋ ಏನೋ. ಕೆಲವೊಂದು ಅದು ಹೆಲ್ಮೆಟು ಕೂಡ ಪುಡಿ ಪುಡಿಯಾಗಿ ಹೋಗಿದೆ. ಏನಕ್ಕೆ ನೋಡಿ, ಇದೊಂದು ನೋಡಿ ಎಲ್ಲರೂ ಏನು ತಿಳ್ಕೊಬೇಕು ಅಂದರೆ, ಆ ನಾರ್ಮಲ್ ಹೆಲ್ಮೆಟ್ನ ಯೂಸ್ ಮಾಡಿದ್ದೇನೆ ಅಂದರೆ ಚಿಕ್ಕದು ಬರುತ್ತಲ್ಲ ಟೋಪಿ ಹೆಲ್ಮೆಟ್ ಟೈಪ್, ಅದು ಪುಡಿ ಪುಡಿಯಾಗಿ ಹೋಗಿದೆ. ಅದಕ್ಕೆ ಎಲ್ಲರಿಗೂ ಏನು ರಿಕ್ವೆಸ್ಟ್ ಮಾಡೋದು ಅಂದರೆ, ISCI mark ಇರೋ ಹೆಲ್ಮೆಟ್ನ ಯೂಸ್ ಮಾಡಿ. ಏನು ISCI mark use ಮಾಡಿದವರೆಲ್ಲ ಬದುಕು ಸಾಯೋದೇ ಇಲ್ವೋ ಅಷ್ಟೊಂದು ಗ್ಯಾರಂಟಿನ ಅಂತೆಲ್ಲ ಕಮೆಂಟ್ ಹಾಕ್ಬೇಡಿ. ಏನಂದರೆ ನೋಡಿ, ಇದೇ ಬಸ್ಸು ಎಲ್ಲ ಅಡ್ಡ ಹಾಕ್ಕೊಂಡಿದ್ದಾರೆ.
ಹಾಂ, ಇದೇ ಬಸ್ಸೆ. ನೋಡಿ, ಡ್ರೈವರಿಗೆ ಹೊಡಿತಾ ಬಿದ್ದವ್ರು ಒಳಗಡೆ. ಇನ್ನೆಂಥ ಮನುಷ್ಯ ಇರ್ಬೇಕು ಇವನು ಪಾಪ. ಅಲ್ಲೊಬ್ಬ ಬಿದ್ದಿದ್ದಾನೆ, ಆಕ್ಸಿಡೆಂಟ್ ಮಾಡಿ ಬಂದಿದ್ದಾನೆ, ಅವನಿಗೆ ಏನಾಗಿದೆ ಏನು ಅಂತ ನೋಡ್ದಾನೆ ಸೀದಾ ಗಾಡಿ ತಗೊಂಡು ಇಲ್ಲಿ ಬಂದಿದ್ದಾರೆ. ಪಬ್ಲಿಕ್ಕು ಚೇಸ್ ಮಾಡ್ಕೊಬಂದು ಇಲ್ಲಿ ನಿಲ್ಸಿದಾರೆ. ಅದು ಸ್ವಲ್ಪನಾದರೂ ಮಾನವೀಯತೆ ಅಂತ ಇದ್ದರೆ ಈ ಥರ ಎಲ್ಲ ಕೆಲಸ ಮಾಡಲ್ಲ. ಯಪ್ಪಾ ದೇವ್ರೆ. ರೋಡು ಅಂದಮೇಲೆ ಆಕ್ಸಿಡೆಂಟು ಸಹಜ, ಅದು ಏನೂ ಮಾಡೋಂಗಿಲ್ಲ, ಬೈ ಮಿಸ್ಟೇಕಾಗಿ ಆಗ್ತಾ ಇರುತ್ತೆ. ಈ ಕಾರ್ ಆಗಲಿ ಬಸ್ ಆಗಲಿ ಏನಾದರೂ ಒಂದು ಸ್ವಲ್ಪ ಟಚ್ ಆಗೋದಾಗಲಿ, ಈಗ ಟಚ್ ಮಾಡಿ ಓಡೋಗಿದ ತಕ್ಷಣವೇ ಮಾಡಿದ ತಪ್ಪು ಏನು ಕಳೆದೋಗಲ್ಲ. ಯಾವತ್ತಿದ್ರೂ ನಮಗಾದ್ರೂ ಮನ್ಸಲ್ಲಿ ಅನ್ನಿಸ್ತಾ ಇರುತ್ತೆ ನಾನು ಹಿಂಗೆ ಮಾಡಿಬಿಟ್ಟೆ ಅಂತ. ಹಂಗಾಗಿ ಎಲ್ಲರಲ್ಲೂ ಏನು ರಿಕ್ವೆಸ್ಟ್ ಮಾಡ್ಕೋತೀನಿ ಅಂದರೆ, ಗಾಡಿ ಒಂದು ಟಚ್ ಆಯಿತಾ ಇಲ್ಲ ಒಂದು ಸ್ವಲ್ಪ ಬಿದ್ರ ಆಕ್ಸಿಡೆಂಟ್ ಆಯಿತಾ, ರೆಸ್ಪಾನ್ಸ್ ಮಾಡಿ. ನಮ್ಮಿಂದನೇ ಆಗಿರಲಿ ಆಗಿಲ್ಲದೆ ಇರಲಿ, ಬಟ್ ನೀವು ಜೊತೆಯಲ್ಲಿದ್ದು ಅಲ್ಲಿ ರೆಸ್ಪಾನ್ಸ್ ಮಾಡಿ. ಒಂದು ನಿಮ್ಮಿಂದ ತಪ್ಪಾಗಿದ್ರೆ ಒಂದು ಸಾರಿ ಕೇಳಿದ್ರೆ ಅವನು ಬಿದ್ದಿರೋನ್ಗೂ ಒಂದು ಮನ್ಸಿಗೆ ಸಮಾಧಾನ ಇರುತ್ತೆ, ನೀವು ಸಾರಿ ಕೇಳಿದ್ಕೆ ನಿಮಗೂ ಮನ್ಸಿಗೆ ಸಮಾಧಾನ ಇರುತ್ತೆ. ಹಂಗಾಗಿ ಯಾರೂ ಟಚ್ ಮಾಡಿ ಹೋಗ್ಬಿಡೋದು ಆ ಥರ ಎಲ್ಲ ತಪ್ಪು ಮಾಡೋಕ್ಕೆ ಹೋಗ್ಬೇಡಿ. ಯಾಕೆ ಅಂದರೆ ಬಿದ್ದವ್ರಿಗೆ ಆ ನೋವು ಗೊತ್ತಿರುತ್ತೆ. ಯಾಕೆ ಅಂದರೆ ಮುಂಚೆ ಕೂಡ ನನಗೂ ಒಂದು ಆಕ್ಸಿಡೆಂಟ್ ಆಗಿತ್ತು, ಬಟ್ ಆಗ ಯಾವುದು ಯೂಟ್ಯೂಬ್ ವೀಡಿಯೋಸ್ ಎಲ್ಲ ಮಾಡ್ತಿರ್ಲಿಲ್ಲ. ನಮ್ಮೂರಿಗೆ ಹೋಗ್ಬೇಕಾದ್ರೆ ನಾನು ಮತ್ತು ನಮ್ಮ ಬ್ರದರ್ ಹೋಗ್ಬೇಕಾದ್ರೆ KSRTC bus ಅವರು ಟಚ್ ಮಾಡಿ ಹೋಗ್ಬಿಟ್ಟಿದ್ರು. ಹಂಗಾಗಿ ಹೇಳ್ತಾ ಇದ್ದೀನಿ, ಯಾರೂ ಆ ಥರ ಮಾಡೋಕ್ಕೆ ಹೋಗಬೇಡಿ. ಈ ರೆಸ್ಪಾನ್ಸ್ ಮಾಡಿ, ತಪ್ಪಾಯ್ತಾ ಏನೂ ಆಗಲ್ಲ, ಏನೋ ಒಂದು ಹೊಡಿತಾರ, ಒಂದು ಏಟು ಹೊಡಿತಾರೆ. ಬಟ್ ನೀವು ಈಗ ನೋಡಿ, ಆ ಡ್ರೈವರು sport death ಆಗಿದೆ, ಅವ್ನು ನಿಲ್ಲಿಸಿ ಅಲ್ಲಿ ಏನಾಗಿದೆ ಅಂತ ಚೆಕ್ ಮಾಡೋದು ಬಿಟ್ಟು, ಈಗ ಏನಾದ್ರು ಸ್ವಲ್ಪ ಜೀವ ಇತ್ತು ಅಂದರೆ ಆಸ್ಪತ್ರೆಗಾದರೂ ಕರ್ಕೊಂಡು ಹೋಗ್ಬೋದು. ಬಟ್ ಅವ್ನು ಬಂದ್ಬಿಟ್ಟ ಅಂದರೆ ಆ ಇರೋ ಜೀವನೂ ಹೋಗ್ಬಿಡುತ್ತೆ. ಹಂಗಾಗಿ ಯಾರೂ ಈ ಥರ ಮಾಡಬೇಡಿ, ಏನೇ ಆಗಲಿ ನಿಂತು ಎದುರಿಸಿ.